Hello ಎಲ್ಲರಿಗೂ ನನ್ನ Goddess Energy ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮಗೆ ಲೈಕ್ ಒಂದು ಹೊಸ ಟಾಪಿಕ್ ಮುಂದೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಎಲ್ಲ ವಿಡಿಯೋಸಲ್ಲೂ ಕೂಡ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಈಸಿಯಾಗಿ ನಮ್ಮ ಕನಸನ್ನ ನನಸು ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ನ ಕೂಡ ಟರ್ನ್ ಆನ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ಅದೆಲ್ಲ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ತುಂಬ ಜನ ನೋಡ್ತೀರಾ ಬಟ್ ಲೈಕ್ ಇರಲ್ಲ. ಸೊ ದಯವಿಟ್ಟು ಲೈಕ್ ಮಾಡಿ, ಓಕೆ? ನಾನು ನಿಮ್ಮ ಲೈಕ್ ನಂಗೆ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಷಯ ಬಂದುಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಥಂಬ್ನೈಲ್ ನೋಡಿ. ಇವತ್ತು ನಾನು ಸಬ್ಲಿಮಲ್ಸ್ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ನನಗೆ ತುಂಬ ಜನ ಕೇಳ್ತಾ ಇರ್ತಾರೆ, ಸಬ್ಲಿಮಲ್ಸ್ ಲೈಕ್ ಹೇಗೆ ವರ್ಕ್ ಆಗುತ್ತೆ, ಸಬ್ಲಿಮಲ್ಸ್ನ ಹೆಂಗೆ ಬೇಗ ವರ್ಕ್ ಆಗೋ ಥರ ಮಾಡ್ಕೊಳ್ಳೋದು. ಎಷ್ಟೋ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಾಗಿದೆ, ಬಟ್ ಆದರೂ ಕೂಡ ತುಂಬ ಜನ ಕೇಳ್ತಾರೆ. ಮತ್ತು ನನಗನ್ನಿಸ್ತು, ನಾನು ಸಬ್ಲಿಮಲ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಆದರೆ ಲೈಕ್ ಬರೀ ಲೈಕ್ ಆಡಿಯೋ ರೆಕಾರ್ಡಿಂಗ್, ಅಂದರೆ ಆಡಿಯೋ ಅಷ್ಟೇ ಮಾಡಿದ್ದೀನಿ, ಫೇಸ್ ವಿಡಿಯೋ ಮಾಡಿಲ್ಲ ಅಂತ ಹೇಳಿ ಮಾಡೋಣ. ಆ್ಯಂಡ್ ನನಗೆ ಒಂದಿಷ್ಟು ಲೈಕ್ ಕ್ವಶನ್ಸ್, ಹೊಸ ಕ್ವಶನ್ಸ್ ಅನಿಸಿದ್ದು. ಆ್ಯಂಡ್ ನನಗೆ ನನ್ನ ಎಕ್ಸ್ಪೀರಿಯನ್ಸಿಂದ ಸಬ್ಲಿಮಲ್ಸ್ ಹೇಗೆ ವರ್ಕ್ ಆಗುತ್ತೆ, ಒಂದು ನನ್ನ ಎಕ್ಸ್ಪೀರಿಯನ್ಸಿಂದ, ಹಾಗೆ ನನ್ನ ಸಬ್ಲಿಮಲ್ಸ್ ಕೇಳೋರಿಂದ ನಾನು ಅವ್ರ ರಿಸಲ್ಟ್ಸ್ ಕೇಳಿದಾಗ, ಸೊ ಅವರ ರಿಸಲ್ಟ್ಸ್ ಯಾವ ರೀತಿ ಸಿಕ್ಕಿದೆ ಅದ್ರ ಮೇಲೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಿದ್ದೀನಿ. ಆ್ಯಂಡ್ ನಾನಿಲ್ಲಿ ಯಾವ ಸಬ್ಲಿಮಲ್ ಚಾನಲ್ಸ್ ನೋಡಿ ಅಥವಾ ಬೇರೆಯವ್ರ ಸಬ್ಲಿಮಲ್ ನೋಡಿ ನಾನು ಹೇಳ್ತಾ ಇಲ್ಲ, ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಕೇಳಿ ಹೇಳ್ತಿಲ್ಲ. ಒಂದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನನ್ನ ಸಬ್ಲಿಮಲ್ಸ್ ಕೇಳೋರ್ ಎಕ್ಸ್ಪೀರಿಯನ್ಸ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆ ತನಕ ವಾಚ್ ಮಾಡಿ, ಎಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಹಾಗೆ ನಿಮಗೇನಾದರೂ ಸಬ್ಲಿಮಲ್ ಇಂಟ್ರೆಸ್ಟ್ ಇದ್ದರೆ ನಂದು ಸಬ್ಲಿಮಲ್ ಚಾನಲ್ ಇದೆ, ಅನ್ಸಿನ್ ವಾಯ್ಸಸ್ ಅಂತ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಗಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೂ ಯಾವ್ದಾದ್ರು ಸಬ್ಲಿಮಲ್ಸ್ ಕೇಳಬೇಕಂತ ಇಷ್ಟ ಆದರೆ ಕೇಳಿ. ಇಲ್ಲ ನನಗೆ ಇಂಗ್ಲೀಷ್ ಅಫರ್ಮೇಷನ್ಸ್ ಅರ್ಥ ಆಗಲ್ಲ, ಕನ್ನಡ ಅಷ್ಟೇ ಅರ್ಥ ಆಗೋದು ಅಂತ ಅಂದರೆ, ಕನ್ನಡದಲ್ಲೂ ಕೂಡ ಕನ್ನಡ ಅಫರ್ಮೇಷನ್ ಇರುವಂಥ ಸಬ್ಲಿಮಲ್ಸ್ ಈ ಚಾನಲಲ್ಲಿದೆ. ಸೊ ಹೋಗಿ ವಿಡಿಯೋಸಲ್ಲಿ ಚೆಕ್ ಮಾಡಿ, ನಿಮಗೆ ಸಿಗುತ್ತೆ ಸಬ್ಲಿಮಲ್ಸ್. ಲೈಕ್ ಒಂದು 4 ಸಬ್ಲಿಮಲ್ ಮಾಡಿದ್ದೀನಿ ಅನಿಸುತ್ತೆ. ನಿಮ್ಗೆ ಆ 4 ಸಬ್ಲಿಮಲ್ I think ಒಂದು ಶಿವಂಗೆ ಕನೆಕ್ಟ್ ಆಗೋದು ಹೇಗೆ, ಅದ್ರ ಬಗ್ಗೆ ಒಂದು ಸಬ್ಲಿಮಲ್ ಮಾಡಿದ್ದೀನಿ. ಲೈಕ್ ಶಿವನ್ ಜೊತೆ ಕನೆಕ್ಟ್, ನಿಮಗೆ ಶಿವನ್ ಜೊತೆ ಕನೆಕ್ಟ್ ಆಗಬೇಕಂತ ಇಷ್ಟ ಇದ್ದರೆ ಶಿವನ್ ಜೊತೆ ಕನೆಕ್ಟ್ ಆಗೋದಕ್ಕೆ ಒಂದು ಸಬ್ಲಿಮಲ್ ಇದೆ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಕೇಳಿ. ಮತ್ತು ಕನ್ನಡದಲ್ಲಿ ಯಾವ್ದು ಮಾಡಿದ್ದೀನಿ ಅಂದರೆ ದುಡ್ಡಿಂದು, ನಿಮಗೆ ದುಡ್ಡಿನ ಅವಶ್ಯಕತೆ ಬೇಕು ಅಂದರೆ ದುಡ್ಡು ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ಕಷ್ಟ ಆಗ್ತಿದೆ ಅಂತ ಅಂದರೆ ಆ ಸಬ್ಲಿಮಲ್ ಕೇಳಿ, ಆ ಸಬ್ಲಿಮಲ್ ಆಡಿಯೋ ನಿಮಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಿನ್ನ ಎರಡು, ಒಂದು ಹೆಲ್ತಿನ ಬಗ್ಗೆ ಮಾಡಿದ್ದೀನಿ ಆ್ಯಂಡ್ ಇನ್ನೊಂದು ಮ್ಯಾನಿಫೆಸ್ಟೇಷನ್ ತುಂಬ ಈಸಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂಥ ಒಂದು ಸಬ್ಲಿಮಲ್ನ ಕೂಡ ಮಾಡಿದ್ದೀನಿ. ಇಷ್ಟು ಸಬ್ಲಿಮಲ್ ಈಗ ಒಂದು ಚಕ್ರ ಬ್ಯಾಲೆನ್ಸಿಂಗ್ ಕೂಡ ಮಾಡಿದ್ದೀನಿ ಅನಿಸುತ್ತೆ. ಇಷ್ಟು ಸಬ್ಲಿಮಲ್ ಈಗ ನನ್ನ ಚಾನಲಲ್ಲಿ ಸಿಗುತ್ತೆ ನಿಮಗೆ. ಬಟ್ ಇನ್ನು ಬೇರೆ ಕನ್ನಡ ಅಫರ್ಮೇಷನ್ ಏನು ಬೇಕಂತ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ. ನನಗೆ ಓಕೆ ಇಂಟ್ರೆಸ್ಟ್ ಬಂದಾಗ ನಾನು ಲೈಕ್ ಸಬ್ಲಿಮಲ್ಸ್ ಅಪ್ಲೋಡ್ ಮಾಡ್ತೀನಿ. ನನಗೆ ಮೂಡಿದ್ದಾಗಷ್ಟೇ ನಾನು ಸಬ್ಲಿಮಲ್ಸ್ ಮಾಡೋದು. ಸೊ ಯಾವಾಗ ಪಾಸಿಟಿವ್ ಆಗಿರ್ತೀನಿ ಆಗಷ್ಟೇ ನಾನು ಸಬ್ಲಿಮಲ್ಸ್ ಮಾಡೋದು. ಯಾಕೆ ಅಂತ ಅಂದರೆ ನಮ್ಮ ಒಂದು ಥಾಟ್ಸ್ ಆ ಸಬ್ಲಿಮಲ್ಸ್ಗೆ ಎಫೆಕ್ಟ್ ಮಾಡಬಾರ್ದಂತ. ಸೊ ದಯವಿಟ್ಟು ನನಗೆ ಟೈಮ್ ಕೊಡಿ ಸಬ್ಲಿಮಲ್ಸ್ ಮಾಡೋದಕ್ಕೆ. ನನ್ನ ಮುಂದೆ ಈ ಚಾನಲ್ ಸಬ್ಲಿಮಲ್ ಅಪ್ಲೋಡ್ ಆಗುತ್ತೆ. ನಿನ್ನ ಬೇರೆ ಬೇರೆ ಥರ ಐಡಿಯಾಸ್ ಇದೆ ನನಗೆ, ಈ ಥರ ಸಬ್ಲಿಮಲ್ ಮಾಡಬೇಕಂತ, ಅದೆಲ್ಲ ಕೂಡ ನಮ್ಮ ಕನ್ನಡ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಅಲ್ಲಿ ನನಗೆ ಟೈಮ್ ಕೊಡಿ. ಆ್ಯಂಡ್ ನಿಮಗೆ ಇಂಗ್ಲೀಷ್ ಅರ್ಥ ಆಗುತ್ತೆ, ಇಂಗ್ಲೀಷ್ ಅಫರ್ಮೇಷನ್ಸ್ ಅರ್ಥ ಆಗುತ್ತೆ, ಬರುತ್ತೆ, ಅಟ್ಲೀಸ್ಟ್ ಇಂಗ್ಲೀಷ್ ಗೊತ್ತಾಗುತ್ತೆ ಅಂತಂದರೆ ಹೋಗಿ ಇಂಗ್ಲೀಷ್ ಚಾನಲಲ್ಲಿ ನಿಮಗೆ ಸಬ್ಲಿಮಲ್ಸ್ ಇದೆ, ಹೋಗ್ಬಿಟ್ಟು ಕೇಳಿ. ಓಕೆ, ಈಗ ಫಸ್ಟ್ ಕ್ವಶನ್, ನಾನು ಸಬ್ಲಿಮಲ್ನ ಯಾವ ರೀತಿ ಕೇಳಬೇಕು ಅಂದರೆ ಯಾವ ರೀತಿ ಮೈಂಡ್ಸೆಟ್, ಯಾವ ರೀತಿ ಮನಸ್ಥಿತಿ ಇಟ್ಕೊಂಡ್ರೆ ನನಗೆ ಸಬ್ಲಿಮಲ್ಸ್ ಬೇಗ ವರ್ಕ್ ಆಗುತ್ತೆ? ಈ ಪ್ರಶ್ನೆ ಅಂತೂ ತುಂಬ ಜನಕ್ಕಿರುತ್ತೆ. ನೋಡಿ, ಇದೊಂದೇ ನೋಡಿ, ನಾನು ಆ್ಯಸ್ ಎ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿದ್ದೀನಿ. ನೀವು ಸಬ್ಲಿಮಲ್ಸ್ ಕೇಳ್ತಿರ್ಬೇಕಾದ್ರೆ ನೀವು ಸಬ್ಲಿಮಲ್ಸ್ ವರ್ಕ್ ಆಗುತ್ತೆ ಇಲ್ಲ ಆ ಥರ ನಂಬಿಕೆ ಇಟ್ಕೊಳೋದೇನು ಬೇಡ. ಓಕೆ, ನಂಬಿ ಓಕೆ ಸಬ್ಲಿಮಲ್ ವರ್ಕ್ ಆಗುತ್ತೆ ಅಂತ ನಂಬಿ ಕೇಳಿದ್ರೆ ಸಬ್ಲಿಮಲ್ಸ್ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ. ಬಟ್ ನಿಮ್ಮ ನಂಬಿಕೆ ಅಲ್ಲ ಅಲ್ಲಿ ಬೇಕಾಗಿರೋದು. ಸಬ್ಲಿಮಲ್ಸ್ ಕೇಳ್ತಿದ್ದೀರಾ ಅಂತ ಅಂದರೆ ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರಬೇಕು. ನೋಡಿ, ಲಾ ಪ್ರಕಾರ ನಾವೇನು ಅಸ್ಯೂಮ್ ಮಾಡ್ಕೊತೀವಿ, ಏನು ಥಿಂಕ್, ಏನು ಯೋಚನೆ ಮಾಡ್ತೀವಿ, ಏನು ಕಲ್ಪನೆ ಮಾಡ್ಕೊತೀವಿ, ಅದೆಲ್ಲ ನಿಜ ಆಗತ್ತೆ ಲಾ ಆಫ್ ಅಸಂಪ್ಷನ್ ಪ್ರಕಾರ. ಸೊ ನೀವು ಸಬ್ಲಿಮಲ್ ಕೇಳ್ತಿರ್ಬೇಕಾದ್ರೆ ಈ ಸಬ್ಲಿಮಲಿಂದ ನಾನೇನು ಚೇಂಜಸ್ ನೋಡ್ತಿಲ್ಲ, ಇದರಿಂದ ನಾನೇನು ರಿಸಲ್ಟ್ಸ್ ನೋಡ್ತಾ ಇಲ್ಲ, ಲೈಕ್ 3Dನ ಕಂಪ್ಲೀಟಾಗಿ 3D check ಮಾಡ್ತಿ. ಈಗ ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ನೀವು ಟೆಕ್ನಿಕ್ಸ್ ಮಾಡ್ತಿರ್ಬೇಕಾದ್ರೆ ನಾನು ಹೇಳ್ತೀನಿ ಏನು 3Dನ ಚೆಕ್ ಮಾಡಬೇಡಿ ಅಂತ. ಅದೇ ಕೆಲಸ ನೀವು ಸಬ್ಲಿಮಲ್ಸ್ ಕೇಳಬೇಕಾದ್ರೂ ಕೂಡ ಮಾಡಬೇಕು. 3Dನ ಚೆಕ್ ಮಾಡಬೇಡಿ, ನನ್ನ ರಿಸಲ್ಟ್ಸ್ ಬಂತಾ, ನನ್ನ ಸಬ್ಲಿಮಲ್ ರಿಸಲ್ಟ್ಸ್ ಬಂತಾ, ನನ್ನ ಸಬ್ಲಿಮಲ್ ರಿಸಲ್ಟ್ಸ್ ಬಂತಾ ಕೇಳಬೇಕಾ ಕೇಳಿ, ಎಷ್ಟೊತ್ತು ಅನ್ಸೋದೋ ಅಷ್ಟೊತ್ತು ಕೇಳಿ. ನೋಡಿ, ಸಬ್ಲಿಮಲ್ಸ್ನ ಇಷ್ಟು ಟೈಮ್ ಕೇಳಬೇಕಾ, ಇಷ್ಟು ಟೈಮ್ ಕೇಳಬೇಕಾ, ಲಿಮಿಟ್ ಇಲ್ಲ. ನೀವು ಎಷ್ಟು ಸತಿ ಬೇಕಿದ್ರೂ ಸಬ್ಲಿಮಲ್ಸ್ನ ಕೇಳಿ, ಅದು ನಿಮ್ಗಿಷ್ಟ. ನೋಡಿ, 5 ಸತಿ ಕೇಳ್ತೀರಾ ಕೇಳಿ, 1 ಸತಿ ಕೇಳ್ತೀರಾ ಕೇಳಿ, ಅಥವಾ 1 ಅವರ್ ಕೇಳ್ತೀರಾ ಕೇಳಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಸಬ್ಲಿಮಲ್ಸ್ ಕೇಳ್ತಿರ್ಬೇಕಾದ್ರೆ ನಿಮ್ಮ ಮೈಂಡ್ಸೆಟ್ ತುಂಬ ಡಿಪೆಂಡ್ ಆಗುತ್ತೆ. ಈಗ ನನಗೆ ಈ ಸಬ್ಲಿಮಲ್ ಇವಾಗಲೇ ವರ್ಕ್ ಆಗುತ್ತೆ ಅಂತ ಅನ್ಕೊಂತೀರಾ, ಆ ಕ್ಷಣನೇ ನೀವು ಏನಾದರೂ ಸ್ವಲ್ಪ ಚೇಂಜಸ್ನ ನೋಡ್ತೀರಾ. ಇಲ್ಲ ಸಬ್ಲಿಮಲ್ಸ್ ನಂಗೆ ವರ್ಕ್ ಆಗಲ್ಲ, ಇದು 21 ಡೇಸ್ ಬೇಕು ಈ ಸಬ್ಲಿಮಲ್ ನಂಗೆ ವರ್ಕ್ ಆಗೋಕ್ಕೆ ಅಂತ ಅನ್ಕೊಂತೀರಾ, ಆವಾಗ ಸಬ್ಲಿಮಲ್ ವರ್ಕ್ ಆಗೋಕ್ಕೆ 21 ದಿನ ತೊಗೊಳುತ್ತೆ. ಯಾಕೆಂದರೆ ನಿಮ್ಮ ಮೈಂಡ್ಸೆಟ್ ಮ್ಯಾನಿಫೆಸ್ಟ್ ಆಗುತ್ತೆ, ನಿಮ್ಮ ಥಾಟ್ಸ್ ಮ್ಯಾನಿಫೆಸ್ಟ್ ಆಗುತ್ತೆ. ಸಪೋಸ್ ನೀವು ಅನ್ಕೊಂಡಿದ್ರೆ ಈ ಸಬ್ಲಿಮಲೇ ವರ್ಕ್ ಆಗಲ್ಲ ಅಂತ, ಸಬ್ಲಿಮಲ್ಸೇ ಲೈಕ್ ವರ್ಕ್ ಆಗಲ್ಲ, ಅದರಿಂದ ಏನು ಯೂಸ್ ಇಲ್ಲ ಅಂತ ಅನ್ಕೊಂಡ್ರು ಕೂಡ, like you know what, subliminals ಅರ್ಥ ಆಗಲ್ಲ, ಸಬ್ಲಿಮಲ್ಸಿಂದ ಏನು ಯೂಸ್ ಇಲ್ಲ, ಸಬ್ಲಿಮಲ್ ವರ್ಕ್ ಆಗಲ್ಲ ಅಂತ ಅನ್ಕೊಂಡ್ರೆ ನೀವು ಆ ಮೂಮೆಂಟಲ್ಲಿ ರಿಸಲ್ಟ್ಸ್ ನೋಡಲ್ಲ. ನೋಡಿ, ನಿಮಗೆ ಬೇಗ ಸಬ್ಲಿಮಲ್ ರಿಸಲ್ಟ್ ಬೇಕಂತ ಅಂದರೆ ನಿಮ್ಮ ಮೈಂಡ್ಸೆಟ್, ಓಕೆ, ನಿಮ್ಮ ಮೈಂಡ್ಸೆಟ್ ಕರೆಕ್ಟಾಗಿರಬೇಕು. ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, ನಿಮ್ಮ ಮೈಂಡ್ಸೆಟ್ ಕರೆಕ್ಟಾಗಿರಬೇಕು. ನಿಮ್ಮ ಮೈಂಡ್ಸೆಟ್ ಕರೆಕ್ಟಾಗಿದ್ದಾಗ ನೀವು ಸಬ್ಲಿಮಲ್ ರಿಸಲ್ಟ್ಸ್ ನೋಡ್ತೀರಾ. ಸಬ್ಲಿಮಲ್ಸ್ನ ಕೇಳ್ತೀರಾ, ಈ ಸಬ್ಲಿಮಲ್ಸ್ ನಮ್ಗೆ ವರ್ಕ್ ಆಗಲ್ಲ ಅಂತ ಅನ್ಕೊಂಡ್ರೆ ಅದು ಖಂಡಿತ ವರ್ಕ್ ಆಗಲ್ಲ. ನಿಮ್ಮ ಥಾಟ್ಸ್ ಸಬ್ಲಿಮಲ್ ಕೇಳ್ತಿರ್ಬೇಕಾದ್ರೆ ನಿಮ್ಮ ಮೈಂಡ್ಸೆಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನ್ನ ಕ್ಲೈಂಟ್ಸ್ ಯಾರ್ಯಾರು ಸಬ್ಲಿಮಲ್ ಲೈಕ್ ನನ್ನಿಂದ ಓನ್ ಮಾಡಿಸ್ಕೊಂಡು ಕೇಳಿದ್ದಾರೆ ಆ್ಯಂಡ್ ಯಾರ್ಯಾರು ಕೇಳ್ತಾರಲ್ಲ, ನನಗೆ ರಿಸಲ್ಟ್ಸ್ ಹೇಳ್ತಾರಲ್ಲ, ಅವರಲ್ಲಿ ಯಾಕೆ ಅವ್ರಿಗೆ ಅಷ್ಟು ಬೇಗ ರಿಸಲ್ಟ್ ಸಿಕ್ಕಿದೆ ಅಂತ ಅಂದರೆ ಒಂದು ಕನ್ಸಿಸ್ಟೆನ್ಸಿ. ಅವರು ಸಬ್ಲಿಮಲ್ನ ಯಾವತ್ತೂ ಕೂಡ ಸ್ಕಿಪ್ ಮಾಡಿಲ್ಲ. ಡೈಲಿ ಅಟ್ಲೀಸ್ಟ್ 3 to 4 ನೋಡಿ, ಒಬ್ರೊಬ್ರು 1 ಅವರ್ ಕೇಳಿದ್ದಾರೆ, ಒಬ್ರೊಬ್ರು ಜಸ್ಟ್ 5 ಸತಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಯಾರೂ ಹೋಗಿಲ್ಲ, 5 ಸತಿ ಕೇಳಿದ್ದಾರೆ. ಬಟ್ ಅಲ್ಲೇನು ಅವ್ರು ಯಾವತ್ತು ಒಂದಿನಾನು ಕೂಡ ಸ್ಕಿಪ್ ಮಾಡಿಲ್ಲ. ಓಕೆ, ಅವ್ರಿಗೆ ರಿಸಲ್ಟ್ಸ್ ಬಂದಿದೆ ಅಂದರೆ ಕನ್ಸಿಸ್ಟೆಂಟ್ಲಿ ಆಗಿ ಕೇಳ್ಕೊಂಡು ಹೋಗಿದ್ದಾರೆ ಒಂದು. ಇನ್ನೊಂದೇನಂತ ಅಂದರೆ ಪಾಸಿಟಿವ್ ಮೈಂಡ್ಸೆಟ್. ಈ ಸಬ್ಲಿಮಲ್ ನಂಗೆ ವರ್ಕ್ ಆಗುತ್ತೆ, ಇದರಿಂದ ನಾನು ರಿಸಲ್ಟ್ಸ್ ನೋಡ್ತೀನಿ, ಇದು ನನಗೆ ಇನ್ಸ್ಟಂಟ್ಲಿ ರಿಸಲ್ಟ್ಸ್ ಕೊಡುತ್ತೆ, ಈ ರೀತಿ ಥಾಟ್ಸಿಂದ ಅವರು ರಿಸಲ್ಟ್ಸ್ನ ಬೇಗ ನೋಡಿದ್ದಾರೆ. ಓಕೆ, ಆ್ಯಂಡ್ ಇನ್ನೊಂದು ವಿಷಯ ಏನು ಹೇಳಬೇಕು ಸಬ್ಲಿಮಲ್ ಬಗ್ಗೆ ಅಂತ ಅಂದರೆ, ನೀವು ಅನ್ಕೊಂತೀರಾ ಸಬ್ಲಿಮಲ್ಸಲ್ಲಿ ಅಫರ್ಮೇಷನ್ ಇರುತ್ತೆ, ಅದರಿಂದ ನಿಮಗೇನು ಆಗಲ್ಲ, ಅದರಿಂದ ನಿಮಗೇನು ಯೂಸಸ್ ಇಲ್ಲ ಅಂತ. ಬಟ್ ಒಂದು ಹೇಳ ನಿಮಗೆ, ಸಬ್ಲಿಮಲ್ಸ್ ಇದೆಯಲ್ಲ ಅದು ಹೇಗೆ ಅಂತ ಅಂದರೆ, ಲೈಕ್ ಫಾರ್ ಎಕ್ಸಾಂಪಲ್ ನೋಡಿ, ನಾನು ಒಂದು ಅಫರ್ಮೇಷನ್ ಹಾಕ್ತೀನಿ ಅಂದ್ಕೊಳ್ಳಿ, 1000 ಅಫರ್ಮೇಷನ್ಸ್ ಇರಲಿ ಅದರಲ್ಲಿ, ಬಟ್ ಅದೆಲ್ಲ ಅಫರ್ಮೇಷನು ಕೂಡ ಟ್ರೂ ಆಗುತ್ತೆ. ನಾನು ತುಂಬ ಜನ ಹೇಳೋದು ಕೇಳಿದ್ದೀನಿ ಸಬ್ಲಿಮಲ್ಸ್ ಬಗ್ಗೆ, ಏನಂತ ಅಂದರೆ ಸಬ್ಲಿಮಲ್ಸ್ ವರ್ಕ್ ಆಗುತ್ತೆ, ಎಲ್ಲೋ ಒಂದು ವೇ ಅಲ್ಲಿ ವರ್ಕ್ ಆಗುತ್ತೆ, ಬಟ್ ಅಷ್ಟು ವರ್ಕ್ ಆಗಲ್ಲ. ಅದರಲ್ಲಿರೋ ಅಫರ್ಮೇಷನ್ಸ್ ಎಲ್ಲ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪಿಕಪ್ ಮಾಡ್ಕೊಳಲ್ಲ ಆ್ಯಂಡ್ ಸಬ್ಕಾನ್ಷಿಯಸ್ ಮೈಂಡ್ ವರ್ಕ್ ಮಾಡಿಸಲ್ಲ, ಅಷ್ಟು ವರ್ಕ್ ಆಗಲ್ಲ ಅಂತೆಲ್ಲ ಹೇಳ್ತಾರೆ. ಬಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನನ್ನ ಕ್ಲೈಂಟ್ಸ್ ರಿಸಲ್ಟ್ಸ್ನ ನನಗೆ ಕೇಳಿ ನನಗೆ ಅರ್ಥ ಆಗಿದ್ದೇನಂತ ಅಂದರೆ, ಸಬ್ಲಿಮಲ್ಸಲ್ಲಿ ಒಂದೊಂದು ಅಫರ್ಮೇಷನು ಕೂಡ ವರ್ಕ್ ಆಗುತ್ತೆ, ಅರ್ಥ ಆಯ್ತಾ? ಒಂದೊಂದು ಸಿಂಗಲ್ ಅಫರ್ಮೇಷನ್ ಕೂಡ ನಿಮ್ಗೆ ಹೇಳಿರ್ಬೋದು, ಸಬ್ಲಿಮಲ್ಸಲ್ಲಿರೋ ಎಲ್ಲ ಅಫರ್ಮೇಷನ್ಸು ವರ್ಕ್ ಆಗಲ್ಲ, ಅಷ್ಟು ತಲೆ ಕೆಡ್ಸ್ಕೊಬೇಡಿ ಅಂತ. ಬಟ್ ನಾನು ಹೇಳ್ತಾ ಇದ್ದೀನಿ, ಸಬ್ಲಿಮಲ್ಸಲ್ಲಿರೋ ಪ್ರತಿ ಒಂದು ಅಫರ್ಮೇಷನ್, ಒನ್ ಸಿಂಗಲ್ ಅಫರ್ಮೇಷನ್ಸ್ ಕೂಡ ವರ್ಕ್ ಆಗುತ್ತೆ. ಇದು ನನ್ನ ಕ್ಲೈಂಟ್ಸ್ ನನಗೆ ಎಕ್ಸ್ಪ್ಲೇನ್ ಮಾಡಿರೋದನ್ನ ನಾನು ನಿಮ್ಗೆ ಹೇಳ್ತಿದ್ದೀನಿ. ಅವ್ರಿಗೆ ಆ್ಯಕ್ಚುಲಿ ಅವೇರ್ ಇರಲ್ಲ ನಾನು ಯಾವ ಅಫರ್ಮೇಷನ್ಸ್ ಹಾಕಿರ್ತೀನಿ ಅಂತ. ಸೊ ಅವ್ರಿಗಷ್ಟು ಶಾಕ್ ಅನ್ಸಲ್ಲ. ಆದರೆ ನನಗೆ ಅವ್ರ ರಿಸಲ್ಟ್ಸ್ ಹೇಳ್ತಿರ್ಬೇಕಾದ್ರೆ ನನಗೆ ಗೊತ್ತಿರುತ್ತೆ ನಾನು ಯಾವ ರೀತಿ ಅಫರ್ಮೇಷನ್ಸ್ ಆಡ್ ಮಾಡಿದ್ದೀನಿ ಅದರಲ್ಲಿ ಅಂತ. ಸೊ ಅವ್ರು ಅಷ್ಟು ರಿಸಲ್ಟ್ಸ್ ಬಂದಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದಾಗ ನನಗೆ ವಾವ್, ಎಷ್ಟು ಲೈಕ್ ನಾನು ಕೂಡ ಒಂದಲ್ಲ ಒಂದು ಪಾಯಿಂಟಲ್ಲಿ ಬಿಲೀವ್ ಮಾಡಿದ್ದೆ, ಆಯಿತಾ? ಲೈಕ್ ಎಲ್ಲ ಅಫರ್ಮೇಷನ್ಸ್ ಕೂಡ ವರ್ಕ್ ಆಗಲ್ಲ, ಯಾವುದೋ ಒಂದಿಷ್ಟು ನಮ್ಮ ಸಬ್ಲಿಮಲ್ ಮೈಂಡ್ ಪಿಕಪ್ ಆಗುತ್ತೆ. ಯಾಕಂದ್ರೆ ನಾನು ಕೇಳ್ತಿರೋ ಸಬ್ಲಿಮಲ್ಸಲ್ಲಿ ನಾನು ಯಾವತ್ತೂ ಫುಲ್ ರಿಸಲ್ಟ್ಸ್ ನೋಡಿರಲಿಲ್ಲ. ಫುಲ್ ಅಂತ ಅಂದರೆ ನಾನು ಬೇರೆಯವ್ರ ಸಬ್ಲಿಮಲ್ ಚಾನಲ್ಸಲ್ಲಿ ಸಬ್ಲಿಮಲ್ಸ್ ಕೇಳ್ತಾ ಇದ್ದೆ, ಅವಾಗ ಆಲ್ಮೋಸ್ಟ್ ಫುಲ್ ರಿಸಲ್ಟ್ಸ್ ನಾನು ನೋಡಿರಲಿಲ್ಲ. ನನಗೊಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು ಏನಂತ ಅಂದರೆ, ಓಕೆ ಸಬ್ಲಿಮಲ್ಸ್ ವರ್ಕ್ ಆಗುತ್ತೆ, ಬಟ್ ಸಬ್ಲಿಮಲ್ಸಲ್ಲಿ ಇರೋ ಎಲ್ಲ ರಿಸಲ್ಟ್ಸು ವರ್ಕ್ ಆಗೋ ಡೌಟು. ಲೈಕ್ ಸೊ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಗೊತ್ತಾ, ರಿಯಾಲಿಟಿಗೂ ಮತ್ತು ರೀಲ್ ಲೈಫಿಗೂ. ಸೊ ಓಕೆ ವರ್ಕ್ ಆಗುತ್ತೆ, ಸಬ್ಲಿಮಲ್ಸ್ ವರ್ಕ್ ಆಗುತ್ತಾ, ವರ್ಕ್ ಆಗುತ್ತೆ, ಬಟ್ ಆದರೆ ಇಷ್ಟಷ್ಟೇ, ಎಲ್ಲ ಫುಲ್ ರಿಸಲ್ಟ್ಸ್ ಕೊಡಲ್ಲ ಅಂತ ನಾನು ಬಿಲೀವ್ ಮಾಡಿದ್ದೆ. ಬಟ್ ನಾನು ಯಾವಾಗ ಪರ್ಸ್ನಲಿ ಸಬ್ಲಿಮಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ನನ್ನ ರಿಸಲ್ಟ್ಸ್ ಕೇಳಾದ್ಮೇಲೆ ಓಕೆ, ಒಂದು ಅಫರ್ಮೇಷನ್ ನಾನು ಆಡ್ ಮಾಡೋದು ಕೂಡ ತಮಾಷೆ ಅಲ್ಲ, ಅದು ಕೂಡ ವರ್ಕ್ ಆಗುತ್ತೆ, ಅದನ್ನು ಕೂಡ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡು ಪಿಕಪ್ ಮಾಡುತ್ತೆ, ಅರ್ಥ ಆಯ್ತಾ? ಸೊ ಈ ರೀತಿ ಅದಾದ್ಮೇಲೆ ನನಗೆ ಅರ್ಥ ಆಯಿತು. ಆ್ಯಂಡ್ ನಿಜ ಹೇಳ, ಒಂದು ಅಫರ್ಮೇಷನ್ ನಾನೇನೋ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ಅಂತಂದರೆ ಅದ್ರ ರಿಸಲ್ಟ್ ಪಕ್ಕ ನೀವು ನೋಡೇ ನೋಡ್ತೀರಾ. ನೋಡಿ, ನೀವು ಸಬ್ಲಿಮಲ್ ಮಾಡಬೇಕಾದ್ರೆ ಏನು ಮಾಡ್ತೀರಾ, ಡೈರೆಕ್ಟ್ ಸಬ್ಲಿಮಲ್ ಕೇಳೋದಲ್ಲ, ಫಸ್ಟ್ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ಹೋಗಿ ರಿಸಲ್ಟ್ಸ್ ನೋಡಿ, ಅಂದರೆ ಏನೇನು ಬೆನಿಫಿಟ್ಸ್ ಆ ಸಬ್ಲಿಮಲಿಂದ ನಿಮಗೆ ಅಂತ ನೋಡಿ. ಸೊ ಸಬ್ಲಿಮಲ್ ಕೇಳ್ತಾ ಇರ್ತೀರಾ, ಕೇಳ್ತಾ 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 ನೀವಾಗೆ ನೀವು ಆ ಬೆನಿಫಿಟ್ಸ್ ಏನೇನು ಓದಿದ್ರಲ್ಲ ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂತ ಹೋಗ್ತೀರಾ. ಅದಕ್ಕೆ ದಯವಿಟ್ಟು ಒಂದು ಸಬ್ಲಿಮಲ್ ಕೇಳ್ತಿದ್ದೀರಾ ಅಂತ ಅಂದ್ರೆ ದಯವಿಟ್ಟು ಹೋಗಿ ಫಸ್ಟ್ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ಅದರಲ್ಲಿ ಬೆನಿಫಿಟ್ಸ್ ಇರುತ್ತೆ. ಆ್ಯಂಡ್ ಅಫರ್ಮೇಷನ್ಸ್ ಯಾರು ಶೇರ್ ಮಾಡಲ್ಲ, ನನಗೆ ಗೊತ್ತಿರಂಗೆ ಯಾರು ಶೇರ್ ಮಾಡಲ್ಲ, ಬಟ್ ನಾನು ಶೇರ್ ಮಾಡ್ತೀನಿ because ನಿಮಗೆ ಗೊತ್ತಾಗಲಿ ಲೈಕ್ ಯಾವ ಅಫರ್ಮೇಷನ್ಸ್ ಹಾಕಿದ್ದೀನಿ ನಾನು, ಸೊ ಅದರಿಂದ ನಿಮ್ಗೆ ಏನೇನು ರಿಸಲ್ಟ್ ಸಿಗ್ತದೆ ಅಂತ ಗೊತ್ತಾಗಲಿ. And okay, trustworthy, because ಎಲ್ಲ ಚಾನಲ್ಸು ಟ್ರಸ್ಟ್ ವರ್ತಿ ಇರಲ್ಲ. ನಾನು ತುಂಬ ಸತಿ ಹೇಳಿದ್ದೀನಿ ನಿಮಗೆ, ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಸಬ್ಲಿಮಲ್ಸ ಮಾಡ್ತಾರೆ ಬಟ್ ಅವ್ರ ಅಫರ್ಮೇಷನ್ಸ್ ಯಾವ ರೀತಿ ಹಾಕ್ತಾರೆ ನಮ್ಗೆ ಗೊತ್ತಿರಲ್ಲ. ಯಾಕೆ ಅಂತ ಅಂದರೆ ನಾವು ಲೈಕ್ ನೆಗೆಟಿವ್ ಅಫರ್ಮೇಷನ್ಸ್ ಕೂಡ ಯೂಸ್ ಮಾಡ್ಬೋದಂತ ನಾನು ಹೇಳಿದ್ದೆ. ಸೊ ನಾನು ಆ ವಿಷಯದಲ್ಲಿ ಸೊ ನಂಗೆ ಓಕೆ, ನನ್ನ ಅಫರ್ಮೇಷನ್ಸ್ ನಾನು ಶೇರ್ ಮಾಡಿದ್ರೆ ಓಕೆ, ಇಷ್ಟು ಅಫರ್ಮೇಷನ್ಸ್ ಹಾಕಿದ್ದೀನಿ ಅಂತ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾನು ಅಫರ್ಮೇಷನ್ ಶೇರ್ ಮಾಡ್ತೀನಿ. ಒಂದೊಂದ್ಸತಿ ಏನು ಮಾಡ್ತೀನಿ ಅಂದರೆ ಅಫರ್ಮೇಷನ್ಸ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಬೆನಿಫಿಟ್ಸ್ ಒಂದೊಂದಕ್ಕೆ ಹಾಕಿರಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲದಕ್ಕೂ ಹಾಕಿದ್ದು. ಎಷ್ಟು ಸತಿ ಸಬ್ಲಿಮಲ್ ಕೇಳಬೇಕಂತ ಅಂದರೆ ನೀವು ಸಬ್ಲಿಮಲ್ನ ಎಷ್ಟು ಸತಿ ಬೇಕಿದ್ರು ಕೇಳಿ, ಒಂದು ಸತಿನಾದರೂ ಕೇಳಿ, 10 ಸತಿನಾದರೂ ಕೇಳಿ, ಅಥವಾ 1 ಗಂಟೆನಾದರೂ ಕೇಳಿ, ಅದು ನಿಮಗೆ ಬಿಟ್ಟಿದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ಡೈಲಿ ನಾನು ಎಷ್ಟು ಸಬ್ಲಿಮಲ್ ಕೇಳಬೇಕು? ನೀವು ಎಷ್ಟಾದ್ರು ಸಬ್ಲಿಮಲ್ ಕೇಳಿ. ಲೈಕ್ ಸಬ್ಲಿಮಲ್ಸ್ ಕೇಳೋದಕ್ಕೆ ಇಷ್ಟೇ ಸಬ್ಲಿಮಲ್ಸ್ ಕೇಳಬೇಕಂತ ಲಿಮಿಟ್ ಇಲ್ಲ, ಆಯಿತಾ? ನೀವು ಒಂದಾರು ಕೇಳಿ, ಐದಾರು ಕೇಳಿ, ಹತ್ತಾರು ಕೇಳಿ. ಆ್ಯಂಡ್ ಗೂಗಲಲ್ಲಿ ಅಬ್ಸರ್ವ್ ಮಾಡಿರ್ಬೋದು ನೀವು, ಒಂದು 5 ಸಬ್ಲಿಮಲ್ಸ್ ಅಷ್ಟೇ ಕೇಳಬೇಕು ಅಂತಿರುತ್ತೆ. Because check ಮಾಡಿ ಬೇಕಿದ್ರೆ ಎಷ್ಟು ಸಬ್ಲಿಮಲ್ಸ್ ಕೇಳಬೇಕಂತ 5 ಅಂತ ಗೂಗಲಲ್ಲಿ ಕೊಟ್ಟಿರುತ್ತೆ, 5 ಅಥವಾ 3 ಅಂತ ಕೊಟ್ಟಿರ್ತಾರೆ. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ, ನೀವು ಡೈಲಿ ನಿಮಗೆ ಫ್ರೀ ಇದ್ದೀರಾ ಅಂದರೆ ಕುತ್ಕೊಂಡು ಎಷ್ಟು ಸಬ್ಲಿಮಲ್ಸ್ ಬೇಕಿದ್ರು ಕೇಳಿ, ಲಿಮಿಟ್ ಇಲ್ಲ. 10 ಕೇಳ್ತೀರಾ ಕೇಳಿ, ಇದು ವರ್ಕ್ ಆಗುತ್ತೆ, ಸ್ಟಿಲ್ ವರ್ಕ್ ಆಗುತ್ತೆ. ಆದರೆ ಯಾಕೆ ಲೈಕ್ ಏನಕ್ಕೆ ಅಷ್ಟಕ್ಕಿಂತ ಜಾಸ್ತಿ ಕೇಳಬೇಡಿ ಅಂತಂದರೆ ಒಂದು ರೀಸನ್ ತಲೆನೋವು ಬರುತ್ತೆ. ಯಾಕೆ ಅಂತ ಅಂದರೆ ನೋಡಿ, ಇಡೀ ಬಾಡಿ ಪಾರ್ಟ್ಸಲ್ಲಿ, ನಮ್ಮ ಇಡೀ ದೇಹದಲ್ಲಿ ಜಾಸ್ತಿ ನೀರು, ಲೈಕ್ ನೀರಿನ ಅವಶ್ಯಕತೆ ಇರುವಂತಹ ದೇಹ ಲೈಕ್ ಪಾರ್ಟ್ಸ್ ಯಾವುದು ಅಂತಂದರೆ ನಮ್ಮ ಬ್ರೈನ್, ನಮ್ಮ ಮೆದುಳಿಗೆ ತುಂಬ ನೀರು ಬೇಕು. ಓಕೆ, ನೀರಿಲ್ಲ ಅಂತ ಅಂದರೆ ಆಲ್ಮೋಸ್ಟ್ ಅದು ಅಷ್ಟು ಆ್ಯಕ್ಟಿವ್ ಇರಲ್ಲ. ನಿಮ್ಮ ಮೆದುಳು ಆ್ಯಕ್ಟಿವ್ ಆಗಬೇಕಂತಂದರೆ ಅದಕ್ಕೆ ನೀರು ಬೇಕು. ಸೊ ನಿಮ್ಮ ಮೈಂಡ್ ಇರೋದೆಲ್ಲಿ? ಇಲ್ಲಿ. ಸೊ ನೀರನ್ನ ಜಾಸ್ತಿ ಕುಡಿಯೋದ್ರಿಂದ ಅದು ಆ್ಯಕ್ಟಿವ್ ಆಗಿರುತ್ತೆ. ಸೊ ಅದರಿಂದ ನಿಮಗೆ ತಲೆನೋವು ಅಥವಾ ಇನ್ನೊಂದು ಏನೇನೋ ಆಗಲ್ಲ. ಅದರಿಂದ ನೀರು ಕುಡೀರಿ ಅಂತ ಹೇಳೋದು. ಈಗ ಸಬ್ಲಿಮಲ್ಸಲ್ಲಿ ನೀರು ಕುಡೀರಿ, ನೀರು ಕುಡೀರಿ ಅಂತ ಹೇಳ್ತಿರ್ತಾರೆ. ರೀಸನ್ ಇಷ್ಟೇ, ಯಾಕೆ ಅಂತ ಅಂದರೆ ತಲೆನೋವು ಬರಬಾರ್ದು ಅಂತ ಒಂದೇ ಒಂದು ರೀಸನ್. 5ಕ್ಕಿಂತ ಜಾಸ್ತಿ ಸಬ್ಲಿಮಲ್ ಕೇಳ್ತೀರಾ ಅಥವಾ ಒಂದು ಸಬ್ಲಿಮಲ್ನ ಒಂದು 10 ಗಂಟೆ ಕುತ್ಕೊಂಡು ಕೇಳ್ತೀರಾ ಅಂದಾಗ ತಲೆನೋವು ಬರುವಂಥ ಚಾನ್ಸಸ್ ಇರುತ್ತೆ. ಬಟ್ ಎಲ್ರಿಗೂ ಬರಲ್ಲ, ಯಾರೋ ಒಬ್ರೊಬ್ರಿಗೆ. ಸೊ ಆವಾಗ ನೀರು ಕುಡಿಯೋ ಅವಶ್ಯಕತೆ ಇರುತ್ತೆ ಅಷ್ಟೆ. ಆ್ಯಂಡ್ ಯಾ, ಸಬ್ಲಿಮಲ್ಸಲ್ಲಿರೋ ಪ್ರತಿ ಒಂದು ಅಫರ್ಮೇಷನ್ ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮಾಸ್ಟರ್ ಮ್ಯಾನಿಫೆಸ್ಟರ್ ಸಬ್ಲಿಮಲ್ ಅಂತಿದೆ, ಅದರಲ್ಲಿ ನಾನು ಏನಂತ ಹಾಕಿದ್ದೀನಿ, I am master manifester ಅಂತ ಹಾಕಿದ್ದೀನಿ. ಸೊ ಇದು ಒಂದು ಅಫರ್ಮೇಷನ್, ಓಕೆನಾ? ಇದೇ ಥರ ಎಷ್ಟು ಅಫರ್ಮೇಷನ್ಸ್ ಅದರಲ್ಲಿದೆ. I am master manifester, ನಾನು ಯಾವಾಗಲೂ ಯಾವುದನ್ನು ಬೇಕಿದ್ರು ಮ್ಯಾನಿಫೆಸ್ಟ್ ಮಾಡ್ತೀನಿ, ನಂಗೆ ಮ್ಯಾನಿಫೆಸ್ಟೇಷನ್ ಈಸಿ, ಲೈಕ್ ನಾನು ಚಿಟಿಕೆ ಹೊಡಿದ್ರಲ್ಲೇ ಎಲ್ಲಾನು ಕಣ್ಮುಂದೆ ಮ್ಯಾನಿಫೆಸ್ಟ್ ಮಾಡ್ತೀನಿ, ನನಗೆ law of assumption ತುಂಬ ಈಸಿ, ನಾನು ಒಂದ್ಸತಿ ಅಫರ್ಮೇಷನ್ ಹೇಳಿದ್ರು ವರ್ಕ್ ಆಗುತ್ತೆ, ಈ ರೀತಿ ತುಂಬ ಅಫರ್ಮೇಷನ್ಸ್ ಹಾಕಿದ್ದೀನಿ, ಆಯಿತಾ? ಈ ಪ್ರತಿ ಒಂದೊಂದು ಅಫರ್ಮೇಷನ್ದು ರಿಸಲ್ಟ್ಸ್ ನೀವು ನೋಡ್ತಾ ಹೋಗ್ತೀರಾ. ಸೊ ಒಂದು ಆ ಸಬ್ಲಿಮಲ್ ಕೇಳಿದ ತಕ್ಷಣ ನೀವು ಮಾಸ್ಟರ್ ಮ್ಯಾನಿಫೆಸ್ಟ್ ಆಗ್ತೀರಾ. ಮ್ಯಾನಿಫೆಸ್ಟ್ ಮಾಡೋದು ತುಂಬ ಈಸಿ ಆಗುತ್ತೆ. ಒಂದ್ಸತಿ ಅಫರ್ಮೇಷನ್ಸ್ ಹೇಳಿದ್ರು ಅದು ನಿಮ್ಗೆ ವರ್ಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಏನೇನು ಅಫರ್ಮೇಷನ್ ಹಾಕಿದ್ದೀನೋ ಅದೆಲ್ಲದ್ರದ್ದು ರಿಸಲ್ಟ್ ಸಿಗುತ್ತೆ, ಓಕೆನಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಹೇಳ್ತಾರೆ ಸಬ್ಲಿಮಲ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲ ರಿಸಲ್ಟ್ಸ್ ನೀವು ಎಕ್ಸ್ಪೀರಿಯನ್ಸ್ ಮಾಡಲ್ಲ, ಏನೋ ಸ್ವಲ್ಪ ಸ್ವಲ್ಪ ಅಂತ. ಬಟ್ ನಾನು ಹೇಳ್ತಿದ್ದೀನಿ ಎಲ್ಲ ರಿಸಲ್ಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. It's not a joke. ನನ್ನ ಕ್ಲೈಂಟ್ಸ್ ರಿಸಲ್ಟ್ಸ್ ಇದು, ಓಕೆ?
ಅವರಿಗೊಂದು ಸಬ್ಲಿಮಲ್ ಮಾಡಿಕೊಟ್ಟಿದ್ದೆ. ಅವ್ರು ಕೇಳಿದ್ರು, ಕೇಳಿ ಅವರಿಗೆ ಪ್ರತಿ ಒಂದು ಅಫರ್ಮೇಷನ್ಸ್ ಅವ್ರು ನನಗೆ ರಿಸಲ್ಟ್ಸ್ ಏನೇನು ಬಂತಂತ ಹೇಳಿದಾಗ ಪ್ರತಿ ಒಂದು ಲೈಕ್ ಅವ್ರ ಡಿಸ್ಕ್ರಿಪ್ಷನು ಚೆಕ್ ಮಾಡಿದ್ರು, ಅಫರ್ಮೇಷನ್ನು ಚೆಕ್ ಮಾಡಿದ್ರು ಆ್ಯಂಡ್ ಪ್ರತಿ ಒಂದು ಹೇಳಿದ್ರು. ಲೈಕ್ ಇಷ್ಟಿಷ್ಟು ಎಕ್ಸ್ಪೀರಿಯನ್ಸ್ ಆಗ್ತಿತ್ತು, ಏನಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಂತ ನೋಡಿದೆ. ಆವಾಗ ನಾನು ಇದು ಅಫರ್ಮೇಷನ್ಸ್ನ ಓದ್ಬಿಟ್ಟು ನೋಡಿದೆ. ಸೊ ಅವಾಗ ನನಗೆ ಗೊತ್ತಾಯಿತು, ಓಕೆ ಇದು ಅಫರ್ಮೇಷನ್ ಇದೆ, ಅದಕ್ಕೆ ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಂತ. ಸೊ ನಿಮಗೆ ಎಲ್ಲಿ ತನಕ ನೀವೇನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರ ಅಂತ ಕ್ಲಾರಿಟಿ ಸಿಗಲ್ಲ ಅಂದರೆ ರಿಸಲ್ಟ್ಸ್ ನೋಡೋ ತನಕ. ಅಂದರೆ ಬೆನಿಫಿಟ್ಸ್ ಅಂತ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಹೋಗಿ ಬೆನಿಫಿಟ್ಸ್ನ ನೋಡಿ ಚೆಕ್ ಮಾಡಿ. ಆವಾಗ ನಿಮಗೆ ಓಕೆ ಅಫ್ಕೋರ್ಸ್ ಓಕೆ ಇದು ಸರಿ ಅಂತ ಅನ್ಸುತ್ತೆ. ಅಂದರೆ ಓಕೆ ಇಲ್ಲಿರೋ ಬೆನಿಫಿಟ್ಸ್ನ ನನಗೂ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಂತ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಆ್ಯಂಡ್ ಸಬ್ಲಿಮಲ್ ವರ್ಕ್ ಆಗಲಿಲ್ಲ ಅಂತ ಅಂದರೆ ಒಂದು ರೀಸನ್, ನೀವು ಲೈಕ್ 121 ಡೇಸ್ ತನಕ ಕೇಳಿ, ಸ್ವಲ್ಪ ಅದ್ರ ಮೇಲೂ ಕೇಳಿ. ಸಪೋಸ್ ಆವಾಗಲೂ ನಿಮ್ಗೆ ವರ್ಕ್ ಆಗ್ತಿಲ್ಲ ಅಂದರೆ ನಿಮಗೆ ಸಬ್ಲಿಮಲ್ಸ್ ಮೇಲೆ ಯಾವ ರೀತಿ ಮೈಂಡ್ಸೆಟ್ ಇದೆ ಅದನ್ನು ದಯವಿಟ್ಟು ಚೆಕ್ ಮಾಡಿ. Because ನೀವು ಸಬ್ಲಿಮಲ್ ಕೇಳ್ತಿರ್ಬೇಕಾದ್ರೆ ಮೈಂಡ್ಸೆಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಪಾಸಿಟಿವ್ ಆಗಿರಬೇಕು. ಯಾವ್ದ್ರ ಬಗ್ಗೆ ಪಾಸಿಟಿವ್ ಆಗಿರ್ಬೇಕಂತಂದರೆ ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೀರಾ, ಏನನ್ನ ನಿಜ ಮಾಡ್ಕೊಬೇಕಂತ ಹೋಗ್ತಿದ್ದೀರಾ ಸಬ್ಲಿಮಲ್ಸ್ನ ಕೇಳಿ, ಅದು ಪಾಸಿಟಿವ್ ಆಗಿರಬೇಕು. Because ನಾನು law of assumption ಪ್ರಕಾರ ಅದು ಸ್ಟೇಟ್ ಮಾಡೋದಿಷ್ಟೇ, ನಮ್ಮ ಥಾಟ್ಸ್ ನಮ್ಮ ಅಸಂಪ್ಷನ್ ರಿಯಾಲಿಟಿ ಆಗುತ್ತೆ. ಸಪೋಸ್ ನೀವು ಓಕೆ ಇದು ನಂಗೆ ಸಬ್ಲಿಮಲ್ಸ್ ವರ್ಕ್ ಆಗ್ತಿದೆ ಅಂದ್ಕೊಂಡ್ರೆ ನೀವು ವರ್ಕ್ ಆಗೋದಕ್ಕೆ ಲೈಕ್ ವರ್ಕ್ ಆಗ್ತಿದೆ ಅಂತ ನಿಮ್ಮ 3D ನಿಮಗೆ ಪ್ರೂಫ್ ತೋರಿಸುತ್ತೆ. ಸಪೋಸ್ ನೀವು ಅನ್ಕೊಂತೀರ ಈ ಸಬ್ಲಿಮಲ್ಸ್ ಎಲ್ಲ ವರ್ಕ್ ಆಗಲ್ಲ, ಅದೆಲ್ಲ ಸುಳ್ಳು ಅಂತ, ಅದಕ್ಕೂ ನಿಮ್ಮ 3D proof ತೋರಿಸುತ್ತೆ. ನೀವು ಹೆಂಗೆ ಅನ್ಕೊಂತೀರೋ ಹಾಗೆ. ಸಬ್ಲಿಮಲ್ಸ್ ಕೇಳಬೇಕಾದ್ರೆ ಸಬ್ಲಿಮಲ್ ವರ್ಕ್ ಆಗುತ್ತೆ ಅಂತ ನಂಬೇಕಾ? ನಂಬೋ ಅವಶ್ಯಕತೆ ಇಲ್ಲ, ನಂಬೇಕಂತೇನಿಲ್ಲ. ಆ ರಿಸಲ್ಟ್ಸ್ ನಾನು ಈಗಲೇ ಬರುತ್ತಾ ಅದನ್ನು ನಂಬೇಕಂತೇನಿಲ್ಲ. ಸಬ್ಲಿಮಲ್ಸ್ನ ನೋಡಿ, ನಂಬೋದಕ್ಕೂ ಪಾಸಿಟಿವ್ ಆಗಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಂಬಿಕೆ ಅಂತ ಅಂದರೆ ಏನು ಅಂತ ಅಂದರೆ ಸ್ಟ್ರಾಂಗ್ಲಿ ಒಂದನ್ನ ತುಂಬ ನಂಬಿಡು, ಓಕೆ ಇದು ವರ್ಕ್ ಆಗುತ್ತೆ, ಪಕ್ಕ ವರ್ಕ್ ಆಗುತ್ತೆ. ಪಾಸಿಟಿವಿಟಿ ಅಂತ ಅಂದರೆ ನಿಮಗೆ ಅದ್ರ ಬಗ್ಗೆ ನೆಗೆಟಿವ್ ಥಾಟ್ಸ್ ಇದೆ, ವರ್ಕ್ ಆಗಲ್ಲ ಅಂತ ಥಾಟ್ ಇದೆ, ಬಟ್ ಇಲ್ಲ ವರ್ಕ್ ಆಗುತ್ತೆ ಅಂತ ಅದಕ್ಕೆ ಅಪೋಸಿಟ್ ಆಗಿ ಹೇಳೋದು ಪಾಸಿಟಿವ್. ಅಂದರೆ ಪಾಸಿಟಿವ್ ಆಗಿರೋದು ಬೇರೆ, ನಂಬೋದು ಬೇರೆ. ನಂಬೋ ಅವಶ್ಯಕತೆ ಇಲ್ಲ, ಬಟ್ ಆದರೆ ಪಾಸಿಟಿವ್ ಆಗಿ ಅಂತೂ ನೀವು ಇರಲೇಬೇಕು ಒಂದು ಸಬ್ಲಿಮಲ್ ಕೇಳ್ತಿರ್ಬೇಕಾದ್ರೆ. ಅರ್ಥ ಆಯ್ತಾ? ಆ್ಯಂಡ್ ನಿನ್ನ ಎಷ್ಟೋ ಕ್ವಶನ್ಸ್ ಇರುತ್ತೆ ನಿಮಗೆ, ಸಬ್ಲಿಮಲ್ ಹೇಗೆ ಮಾಡೋದು. ನಾನು ಅದಕ್ಕೆ ಒಂದು ವೀಡಿಯೋನ ಮಾಡಿಬಿಟ್ಟಿದ್ದೀನಿ, ಸಬ್ಲಿಮಲ್ ಹೇಗೆ ಕ್ರಿಯೇಟ್ ಮಾಡೋದು, ನಾನು ಹೇಗೆ ಕ್ರಿಯೇಟ್ ಮಾಡ್ತೀನಿ ಅಂತ. ನಿಮಗೂ ಓನಾಗಿ ಕ್ರಿಯೇಟ್ ಮಾಡಬೇಕಂತ ಅನ್ಸ್ಕೊಂಡ್ರೆ ನೀವು ಕೂಡ ಹೋಗಿ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಮ ಓನ್ ಸಬ್ಲಿಮಲ್ನ ಕೇಳಿ ಎಂಜಾಯ್ ಮಾಡಿ. ಆ್ಯಂಡ್ ಸಬ್ಲಿಮಲ್ಸ್ಗೆ ರೈನ್ ಸೌಂಡ್ಸೇ ಹಾಕಬೇಕಾ, ಎಂಬಿಯನ್ ಸೌಂಡ್ಸೇ ಹಾಕಬೇಕಾ ನೋಡಿ. ನೀವು ಫಿಲಮ್ ಸಾಂಗ್ಸ್ ಬೇಕಿದ್ರೂ ಹಾಕ್ಕೊಬೋದು. ನಾನು ಯಾಕೆ ಫಿಲಮ್ ಸಾಂಗ್ಸ್ ಯೂಸ್ ಮಾಡಲ್ಲ ಅಂದರೆ ಒಂದು ಕಾಪಿರೈಟ್, ಓಕೆ, ಒಂದು ಕಾಪಿರೈಟ್ ಕ್ಲೇಮ್ ಮಾಡ್ತಾರೆ, ಕಾಪಿರೈಟ್ ಅಂತ ಸ್ಟ್ರೈಕ್ ಕ್ಲೇಮ್ ಮಾಡ್ತಾರೆ. ಸೊ ಅದಕ್ಕೆ ನನಗೆ ಫಿಲಮ್ ಸಾಂಗ್ಸ್ ಯೂಸ್ ಮಾಡೋಂಗೆ ಆಗಲ್ಲ. ಬಟ್ ನಾನು ರಿಯಲಿ ಹೇಳ, ಸಾಂಗ್ಸ್ ಹಾಕೋಕೆ ತುಂಬ ಇಷ್ಟ. ಆ್ಯಂಡ್ ಇನ್ನೊಂದು ಏನು ರೀಸನ್ ಸಾಂಗ್ಸ್ ಯಾಕೆ ಹಾಕಲ್ಲ ನಾನು ಅಂದರೆ ನಂದು ಸಬ್ಲಿಮಲ್ಸಲ್ಲಿ ಅಂತ ಅಂದರೆ, ಒಂದು ಕಾಪಿರೈಟ್ ಅಂತ. ಇನ್ನೊಂದು ಏನು ರೀಸನ್ ಅಂತ ಅಂದರೆ, ಪದೇ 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 ನಾವು ಸಬ್ಲಿಮಲ್ಸ್ನ ಕೇಳ್ತಿರ್ತೀವಿ. ಪದೇ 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 ನಮಗೆ ಸಬ್ಲಿಮಲ್ ಕೇಳಿದಾಗ ಆ ಮ್ಯೂಸಿಕ್ ಮೇಲೆ ನಾವು ಒಂಥರ ಲೈಕ್ ಸ್ಟಾರ್ಟಿಂಗ್ ಆ ಮ್ಯೂಸಿಕ್ ತುಂಬ ಇಷ್ಟ ಅಂತ ಹಾಕೊಂಡು ಕೇಳ್ತಿರ್ತೀವಿ. ಈಗ ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀರ ಅಥವಾ ಒಂದು ಸಾಂಗ್ನ ಕೇಳ್ತಿರ್ತೀರ. ಆ ಸಾಂಗ್ನ ಕೇಳ್ತಿರ್ಬೇಕಾದ್ರೆ ಸ್ಟಾರ್ಟಿಂಗ್ ನಿಮಗೆ ಆ ಸಾಂಗ್ನ ಕೇಳೋಕೆ ತುಂಬ ಇಷ್ಟ ಆಗ್ತಿರುತ್ತೆ, ಪದೇ ಪದೇ ಹಾಕೊಂಡು ಕೇಳ್ತಿರ್ತೀರ. ಬಟ್ ಅದೇ ಸಾಂಗ್ನ ನೀವು ಡೈಲಿ ಕೇಳಿ ಆ ಸಾಂಗೇ ನಿಮ್ಮ ಹೇಟೆಸ್ಟ್ ಸಾಂಗ್ ಆಗೋಗ್ಬಿಡುತ್ತೆ. ಯಾಕೆ ಅಂದರೆ ಡೈಲಿ ಕೇಳ್ತಾ ಕೇಳ್ತಾ ಸಾಂಗೇ ನಿಮ್ಗೆ ಇಷ್ಟ ಆಗಲ್ಲ, ಬೋರ್ ಹೊಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಆಗುತ್ತೆ. ಅಂದರೆ ಸಬ್ಲಿಮಲ್ಸ್ ನಾನು ಏನಾದ್ರು ಸಾಂಗ್ ಹಾಕಿದ್ರೆ ನೀವು ಆ ಸಬ್ಲಿಮಲ್ ಕೇಳ್ತಿದ್ದೀರಾ ಅನ್ಕೊಂಡ್ರೆ ಸ್ಟಾರ್ಟಿಂಗ್ 1 ವೀಕ್ 1-2 ವೀಕ್ಸ್ ನಿಮ್ಗೆ ಅದು ಓಕೆ ಸಾಂಗ್ ಇದೆ ಅಲ್ಲ ಅನ್ಕೊಂಡು ಸಬ್ಲಿಮಲ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ನೀವು. ಬಟ್ ಆಮೇಲೆ ಹೋಗ್ತಾ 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 ಸಾಂಗೇ ಬೋರ್ ಆಗಿಬಿಡುತ್ತೆ, ಆಮೇಲೆ ಸಬ್ಲಿಮಲ್ ಕೇಳೋದಕ್ಕೂ ಬೇಜಾರಾಗುತ್ತೆ. ಬಟ್ ಆದರೆ ಮ್ಯೂಸಿಕ್ ಇವಾಗ ರೈನ್ ಸೌಂಡ್ಸು ಅದೆಲ್ಲ ನಾನು ಹಾಕಿದ್ರೆ, ಫಾರೆಸ್ಟ್ ಸೌಂಡ್ಸು, ರೈನ್ ಸೌಂಡ್ಸು, ಅವಾಗ ಏನಾಗುತ್ತೆ ನೋಡಿ, ನಾವು ನ್ಯಾಚುರಲ್ ಆಗಿ ನೇಚರಿನ ಸೌಂಡ್ಸ್ನ ನಾವು ಕೇಳೇ ಕೇಳ್ತೀವಿ, ನಮಗದು ಬೋರ್ ಅನಿಸಲ್ಲ. ನಾನು ಡೈಲಿ ಮಳೆ ಬರ್ತಿದೆ ಅಂತಂದರೆ, ಡೈಲಿ ಮಳೆ ಬರ್ತಿದ್ರು ಕೂಡ ನಾನು ಮಳೆ ಬರೋ ಒಂದು ಪ್ಲೇಸಲ್ಲಿ ಕೂತಿದ್ದೀನಿ, ಡೈಲಿ ಮಳೆ ಆಗ್ತಿದೆ ಅಂತ ಅಂದ್ರೂ ಆ ಮಳೆ ಬರೋ ಸೌಂಡ್ ನನಗೆ ಬೋರ್ ಅನಿಸಲ್ಲ, ಬೇಜಾರು ಕೊಡಲ್ಲ. ಇವನ್ ಈಗ ಒಂದು ವೇವ್ ಸೌಂಡ್ಸ್ ಆಯಿತಾ, ಈಗ ಸಮುದ್ರದ ಹತ್ರ ಹೋಗಿ ಕುತ್ಕೊಂಡ್ರೆ ಡೈಲಿ ನಿಮಗೆ ಸಮುದ್ರದ್ದು ಸೌಂಡ್ಸ್ ಕೇಳ್ತಿರುತ್ತೆ, ಅಲೆಗಳದ್ದು ಸೌಂಡ್ ಅದೆಲ್ಲ ಕೇಳ್ತಿರುತ್ತೆ. ಡೈಲಿ ಕೇಳ್ತಾ ಇದ್ರೆ ನಿಮಗೆ ಅದು ಬೋರ್ ಅನ್ಸಲ್ಲ, ಮತ್ತೆ ಮತ್ತೆ ಕೇಳ್ಬೇಕಂತ ಅನ್ಸುತ್ತೆ ನೇಚರ್ ಸೌಂಡ್ಸ್ ಆದ್ರೆ. ಅದೇ ಒಂದು ರೀಸನ್ಗೆ ನಾನು rain sounds, forest, birds chirping sounds ಈ ರೀತಿಯಾಗಿ ಆಡ್ ಮಾಡೋದು. ನಿಮಗೆ ಸಾಂಗ್ಸ್ ಬೇಕಂತ ಅಂದರೆ ಆಡ್ ಮಾಡ್ಕೊಳ್ಳಿ. ಬಟ್ ಸಾಂಗ್ಸ್ನ ಆಡ್ ಮಾಡಬೇಕಾದ್ರೆ ಒಂದು ವಿಷಯ ಏನಂತ ಅಂದರೆ, ನಾನು ಹೇಳೋದೇ ಬೇಡ, ತುಂಬ ನೆಗೆಟಿವ್ ಸಾಂಗ್ಸ್ ಇದೆ ಆಯಿತಾ, ತುಂಬ ನೆಗೆಟಿವ್ ಸಾಂಗ್ಸ್ ಇದೆ. ಆ ಸಾಂಗ್ಸ್ನ ದಯವಿಟ್ಟು ನಿಮ್ಮ ಸಬ್ಲಿಮಲ್ಗೆ ಹಾಕಬೇಡಿ. ಫಸ್ಟು ಸಾಂಗ್ಸ್ನ ಹಾಕ್ತಿದ್ರೆ ಮೀನಿಂಗ್ ತಿಳ್ಕೊಂಡು ಹಾಕಿ. ಈಗ for example self concept improve ಮಾಡ್ಕೊಳಕ್ಕೆ ಒಂದು ಸಬ್ಲಿಮಲ್ ಕೇಳ್ತಿದ್ದೀನಿ ಅಂತ ಅಂದ್ಕೊಳ್ಳಿ, ಸೆಲ್ಫ್ ಲವ್ ಜಾಸ್ತಿ ಮಾಡ್ಕೊಳಕ್ಕೆ. ಆ ಸೆಲ್ಫ್ ಲವ್ ಸಬ್ಲಿಮಲ್ಗೆ ಹೋಗಿ ನನ್ನನ್ನು ಹೇಟ್ ಮಾಡ್ತಿರೋ ಥರ ಒಂದು ಸಾಂಗ್ ಹಾಕೋದು, ನೀವು ಸೆಲ್ಫ್ ಸ್ಯಾಬಿಟೈಸ್ ಮಾಡೋ ಸಾಂಗ್ ಹಾಕೋದು, ಅವಾಗ ಏನಾಗುತ್ತೆ ಅಲ್ಲಿ ಅಫರ್ಮೇಷನ್ಸ್ ನಿಮ್ಮ ಮೈಂಡಿಗೆ ಹೋಗ್ತಿರುತ್ತೆ. ಬಟ್ ಸಾಂಗ್ ಹಾಕಿರೋದು ಯಾವ್ದು ನೀವು ಸೆಲ್ಫ್ ಸ್ಯಾಬಿಟೈಸಿಂಗ್ ಸಾಂಗ್. ಸೊ ನೀವು ಕೇಳಿಸ್ಕೊಂತಿರೋದು not only ನೋಡಿ, ಸಬ್ಲಿಮಲ್ಸ್ ಅಂತ ಅಂದರೆ ಡೈರೆಕ್ಟ್ ಮೆಸೇಜ್ ಟು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್, ಬಟ್ ಅದ್ರ ಮೇಲಿರೋ songs direct message to your conscious mind. ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಡೈರೆಕ್ಟ್ ಮೆಸೇಜ್ ಯಾವುದು ನೀವೇನು ಕೇಳಿಸ್ಕೊಂತಿರ್ತೀರಲ್ಲ ಆ ಸಾಂಗ್, ಇವಾಗ ರೈನ್ ಸಾಂಗ್ಸ್ ಕೇಳಿ ಏನೇ ಕೇಳಿ ಅದೆಲ್ಲ ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಹೋಗ್ತಿರುತ್ತೆ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಅಫರ್ಮೇಷನ್ಸ್ ಹೋಗ್ತಾ ಇರುತ್ತೆ. ಸೊ ಸಬ್ಲಿಮಲ್ಸ್ ಅನ್ನೋದು ಒಂದು ರೂಟ್, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಡೈರೆಕ್ಟಾಗಿ ಮೆಸೇಜ್ ಕಳ್ಸೋಕೆ ಸಬ್ಲಿಮಲ್ಸ್ ರೂಟ್. ಆದರೆ ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಹೋಗೋ ಮೆಸೇಜ್ ಕೂಡ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತಲ್ವಾ? ಒಂದು ಕಡೆ ನೀವು ಅಫರ್ಮೇಷನ್ಸ್ ಕೇಳಿಸ್ತಿದ್ದೀರಾ, ಇನ್ನೊಂದು ಕಡೆ ಅಪೋಸಿಟ್ ಆಗಿ ಕೇಳಿಸ್ತಾ ಇದ್ರೆ ಅದರಲ್ಲಿ ಏನು ರಿಸಲ್ಟ್ ಸಿಗುತ್ತೆ? ಸೊ ಮತ್ತೆ ಆ ರಿಸಲ್ಟ್ಸ್ನ ನೀವು ಕಡಿಮೆ ಮಾಡ್ಕೊತಿದ್ದೀರಾ. ಸೊ ನೀವು ಸಬ್ಲಿಮಲ್ ಮಾಡ್ತಿದ್ದೀರಾ ಅಂತಂದರೆ, ಸಪೋಸ್ ಮಾಡ್ತಾ ಇದ್ರೆ, I know ಯಾರಿಗೂ ಅಷ್ಟು ಪೇಷನ್ಸ್ ಇಲ್ಲ ಅಂತ, because ಸಬ್ಲಿಮಲ್ ಮಾಡಬೇಕಂತ ಅಂದರೆ ಹೇಳ್ತೀನಲ್ಲ, ಸಖತ್ ಪೇಷನ್ಸ್ ಬೇಕು. ಅದರಲ್ಲಿ ಯಾವುದಕ್ಕೆ ಪೇಷನ್ಸ್ ಬೇಕಂತ ಅಂದರೆ, ಒಂದು ಆ ಒಂದು ಅಫರ್ಮೇಷನ್ಸ್ ಬರೆಯೋ ಪಾರ್ಟಿಗೆ ನೋಡಿ ಎಷ್ಟು ಟೈಮ್ ತಗೊಂಡು ಸಬ್ಲಿಮಲ್ ಮಾಡ್ತೀರಾ ಅಷ್ಟು ಪವರ್ಫುಲ್ ಆಗುತ್ತೆ ಸಬ್ಲಿಮಲ್. ಆ್ಯಂಡ್ ಎಡಿಟಿಂಗ್ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಸಖತ್ ಪೇಷನ್ಸ್ ಬೇಕು. ಸೊ ಸಬ್ಲಿಮಲ್ ಮಾಡ್ಕೊತೀರಾ ಅಂತಂದರೆ ಪೇಷನ್ಸಿಂದ ಮಾಡಿ, ನಿಧಾನ ಮಾಡಿ, ಅರ್ಜೆಂಟಲ್ಲಿ ಸಬ್ಲಿಮಲ್ ಕ್ರಿಯೇಟ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಕೂಲಾಗಿ ಕಾಮಾಗಿ ಪಾಸಿಟಿವ್ ಇದ್ದಾಗ ಸಬ್ಲಿಮಲ್ ಮಾಡಿ. Because ನಾವು ಥಿಂಕ್ ಮಾಡ್ಕೊಂಡು ಏನೋ ಥಿಂಕ್ ಮಾಡ್ಕೊಂಡು ಅಫರ್ಮೇಷನ್ಸ್ ಬರೀತಾ ಇದ್ದರೆ ಸೊ ಅದು ಕೂಡ ಅದ್ರ ಮೇಲೆ ಅಫೆಕ್ಟ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ನಾನು ನೆಗೆಟಿವ್ ಆಗಿದ್ದಾಗ ನಾನು ಯಾವತ್ತೂ ಸಬ್ಲಿಮಲ್ ಮಾಡಲ್ಲ. ನನಗೆ ಲೋ ಫೀಲ್ ಆದಾಗ ನಾನು ಯಾವತ್ತೂ ಸಬ್ಲಿಮಲ್ ಮಾಡಲ್ಲ. ನಂಗೆ ಮೂಡಿಲ್ಲ ಅಂದರೆ ನಾನು ಸಬ್ಲಿಮಲ್ ಮಾಡಲ್ಲ. ನನಗೆ ಮೂಡ್ ಯಾವಾಗಿರುತ್ತೋ ಅವಾಗ ಮಾತ್ರ ನಾನು ಸಬ್ಲಿಮಲ್ ಮಾಡ್ತೀನಿ. Because reason ಇಷ್ಟೆ, ನಾನು ಬಿಲೀವ್ ಮಾಡ್ತೀನಪ್ಪ, ನನ್ನ ಥಾಟ್ಸ್ ಅಕ್ಕಪಕ್ಕದಲ್ಲಿರೋರಿಗೆ ಎಫೆಕ್ಟ್ ಆಗುತ್ತೆ, ನನ್ನ ಥಾಟ್ಸ್ ಎಲ್ಲ ಲಿವಿಂಗ್ ಬೀಯಿಂಗ್ಸ್ಗೂ ಅಫೆಕ್ಟ್ ಆಗುತ್ತೆ ಅನ್ನೋದು ನಾನು ಬಿಲೀವ್ ಮಾಡ್ತೀನಿ. ಸೊ ನಾನು ಸಬ್ಲಿಮಲ್ ಕ್ರಿಯೇಟ್ ಮಾಡ್ತಿರ್ಬೇಕಾದ್ರೆ ನಾನು ಪಾಸಿಟಿವ್ ಆಗಿದ್ದರೆ ಮಾತ್ರ ನಾನು ಸಬ್ಲಿಮಲ್ ಕ್ರಿಯೇಟ್ ಮಾಡೋದು. ಓಕೆ, ಸೊ ನಿನ್ನ ಏನಾದರೂ ಡೌಟ್ಸ್ ಇದ್ದರೆ ಸಬ್ಲಿಮಲ್ಸ್ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದಿದೆ ಏನು ಗೊತ್ತಾ, ಸಬ್ಲಿಮಲ್ಸ್ಗೆ ಇದೇ ರೀತಿ ಅಫರ್ಮೇಷನ್ಸ್ ಯೂಸ್ ಮಾಡಬೇಕು, ಇದೇ ರೀತಿ ಯೂಸ್ ಮಾಡಿದ್ರೆ ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ. ನೋಡಿ, ನೀವು ಯಾವ ರೀತಿನಾದ್ರು ಅಫರ್ಮೇಷನ್ಸ್ ಯೂಸ್ ಮಾಡಿ. Because even ಮ್ಯಾನಿಫೆಸ್ಟೇಷನಲ್ಲೂ ಅಷ್ಟೇ, ಅಫರ್ಮೇಷನ್ ಇದೇ ರೀತಿ ಯೂಸ್ ಮಾಡಬೇಕಂತ ಅಂದ್ಕೊಂಡಿರ್ತೀರ, ಅಫರ್ಮೇಷನ್ಸ್ ಕೊಡಿ ಕೊಡಿ ಅಂತ ಕೇಳ್ತಿರ್ತೀರ. ಈ ಅಫರ್ಮೇಷನ್ಸ್ ಅಂದರೆ ನೀವು ಏನು ತಿಳ್ಕೊಂಡಿದ್ದೀರಾ, ಜಸ್ಟ್ ಥಿಂಕ್ ಮಾಡೋದು ಅಷ್ಟೇ ಅಫರ್ಮೇಷನ್ಸ್. ಸೊ ನಾನು ಏನು ಥಿಂಕ್ ಮಾಡಿದ್ರು ಅದೆಲ್ಲ ಅಫರ್ಮೇಷನ್ ಆಗುತ್ತೆ ಅಂದಮೇಲೆ ಯಾಕೆ ಪರ್ಟಿಕ್ಯುಲರ್ ಆಗಿ ಅಫರ್ಮೇಷನ್ ಕೊಡಿ ಅಂತ ಕೇಳ್ತೀರಾ ನೀವು, ಅರ್ಥ ಆಗಲ್ಲ. ನೋಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಲೈಕ್ ಲಿಟ್ರಲಿ ನಿಮ್ಮ ಸೆಂಟೆನ್ಸ್ ಮೀನಿಂಗು ಕೂಡ ಗೊತ್ತಾಗಲ್ಲ. ಓಕೆನಾ? ಫಾರ್ ನಾನು ಹೇಳ್ತೀನಿ ಇವಾಗ ನೋಡಿ, ನೀವು ಜಸ್ಟ್ ನಾನು I am healthy ಅನ್ನೋದಕ್ಕಿಂತ ಜಸ್ಟ್ ನಿಮ್ಮ ಮೈಂಡಿಗೆ ನಾ ಹೆಲ್ತ್ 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 ಅಂತ ಅಂತಿದ್ರೆ, ಬರೀ ಹೆಲ್ತ್ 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 ಅಂತ ಅಂದ್ಬಿಟ್ಟು ನೋಡಿ ನೀವು, ಅದು ನಿಮಗೆ ಒಂದು ಬ್ಯೂಟಿಫುಲ್ ಅಂದರೆ ಬೆಸ್ಟ್ ಹೆಲ್ತ್ನ ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. Even wealth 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 ಅಂತ ಹೇಳ್ಕೊಂಡು ಹೋಗಿ ನೀವು ನಿಮ್ಮ ಕಣ್ಮುಂದೆ ಲೈಕ್ ದುಡ್ಡನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀರಾ. ಓಕೆ, ಅಫರ್ಮೇಷನ್ ಅಂದರೆ ಸ್ಪೆಸಿಫಿಕ್ ಅಫರ್ಮೇಷನ್ಸ್ ಆ ಥರ ಯಾವುದೂ ಇಲ್ಲ. ತುಂಬ ಜನ ಲೈಕ್ ಸ್ಪೆಸಿಫಿಕ್ ಅಫರ್ಮೇಷನ್ಸ್ ಕೊಡಿ, ಈ ಅಫರ್ಮೇಷನ್ಸ್ ನೋಡಿ, ನೀವು ಯಾವ ಥರ ನಾವು ಅಫರ್ಮ್ ಮಾಡಿ, ನಿಮ್ಮ ಮೈಂಡಿಗೆ ಕ್ಲಾರಿಟಿ ಬೇಡ, ನಿಮ್ಮ ಮೈಂಡಿಗೆ ಒಂದು ಕರೆಕ್ಟ್ ರೂಟ್ ಬೇಕು, ಬ್ಲೂ ಪ್ರಿಂಟ್ ಬೇಕು. ಓಕೆ, ಲೈಕ್ ನಿಮ್ಮ ಮೈಂಡಿಗೆ ಅರ್ಥ ಆದರೆ ನಾನು ಏನು ಮ್ಯಾನಿಫೆಸ್ಟ್ ಮಾಡಬೇಕಂತ ಅದು ಆರಾಮಾಗಿ ಮಾಡಿಕೊಡುತ್ತೆ ನಿಮಗೆ. ಓಕೆ, ಅರ್ಥ ಆಯ್ತಾ? ಸೊ ಈವನ್ ಸಬ್ಲಿಮಲ್ಸಲ್ಲೂ ಕೂಡ ಅಫರ್ಮೇಷನ್ಸ್ ಯೂಸ್ ಮಾಡೋದು, ಜಸ್ಟ್ ಯಾವ ರೀತಿ ನಾವು ಅಫರ್ಮೇಷನ್ಸ್ ಯೂಸ್ ಮಾಡಿದ್ರು ವರ್ಕ್ ಆಗುತ್ತೆ, ಲಿಮಿಟೇಷನ್ಸ್ ಬೇಡ. ಓಕೆನಾ? ಆ್ಯಂಡ್ ಎಸ್, ನಂಬೇಕಾ ಇಲ್ಲ, ಇಯರ್ಫೋನ್ಸ್ ಹಾಕೊಂಡು ಕೇಳಬೇಕಾ? ಇಲ್ಲ, ಇಯರ್ಫೋನ್ಸ್ ಇದ್ದರೆ ಹಾಕೊಂಡು ಕೇಳಿ, ಇಲ್ಲ ಅಂತಂದರೆ ಹಾಗೆ ಕೇಳಿ, ಬೇಜಾರಿಲ್ಲ. ಓಕೆ, ಸೊ ನಿಮ್ಮ ಇಷ್ಟ, ನೋಡಿ ಏನು ಮಾಡ್ತೀರಾ ಅಂತ. ಬಟ್ ಯಾ, I hope ಈ ವಿಡಿಯೋದಿಂದ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊತೀನಿ. ಸಿಕ್ಕಿದ್ರೆ ದಯವಿಟ್ಟು ತಿಳಿಸಿ ನನಗೆ ಈ ವಿಡಿಯೋದಿಂದ ಕ್ಲಾರಿಟಿ ಸಿಕ್ಕಿದೆ ಅಂತ. I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ಮಾಡಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನೀವು ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ. And love you all, take care, bye bye. ನಂದು ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಹೋಗಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಆ್ಯಂಡ್ ಎಲ್ಲಾದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಇಂಟ್ರೆಸ್ಟ್ ಇದ್ದರೆ ಹೋಗಿ ಜಾಯ್ನ್ ಆಗಿ. Love you all, take care, bye bye.